ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ವಿದುರ ತನ್ನ ನೀತಿಯಲ್ಲಿ ಕೆಲವೊಂದಿಷ್ಟು ಜನರಿಗೆ ತಮ್ಮ ಜೀವನದಲ್ಲಿ ಎಷ್ಟೇ ಸಂತೋಷವಾಗಿದ್ದರೂ ಕೂಡ ಅದನ್ನು ಅನುಭವಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೇಳಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಅದು ಅವರಲ್ಲಿರ್ತಕ್ಕಂಥ ಈ ಒಂದು ಆರು ಕೆಟ್ಟ ಸ್ವಭಾವವೇ ಮುಖ್ಯ ಕಾರಣ ಅಂತ ಹೇಳಿದ್ದಾನೆ. ಹಾಗಾದರೆ ಆ ಆರು ಕೆಟ್ಟ ಸ್ವಭಾವ ಯಾವುದು ಅಂತೇಳಿ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಪರವಾಗಿ ನಿಂತಹ ಮಹಾನ್ ಜ್ಞಾನಿಯಾಗಿರ್ತಕ್ಕಂಥ ವಿದುರ ಕೂಡ ಒಬ್ಬ. ವಿದುರ ಮಹಾಭಾರತ ಕಾಲದಲ್ಲಿ ಹಸ್ತಿನಾಪುರದ ಮುಖ್ಯಮಂತ್ರಿ ಕೂಡ ಆಗಿದ್ದ. ಕೌರವರ ಕೆಟ್ಟ ನಡವಳಿಕೆಯನ್ನ ಯಾವಾಗಲೂ ಕೂಡ ವಿರೋಧಿಸ್ತಾ ಇದ್ದಂತಹ ವ್ಯಕ್ತಿ ವಿದುರ. ಮಹಾತ್ಮ ವಿದುರರು ಮಹಾಭಾರತ ಕಾಲದಲ್ಲಿ ಜೀವನ ನಿರ್ವಹಣೆಯ ಕುರಿತು ಸಾಕಷ್ಟು ಮಾಹಿತಿಯನ್ನ, ಸಲಹೆಯನ್ನ ನೀಡಿದ್ದಾರೆ. ನಾವು ಚಾಣಕ್ಯರ ಬೋಧನೆಗಳನ್ನು ಹೇಗೆ ಚಾಣಕ್ಯ ನೀತಿ ಎಂದು ಕರಿತೇವೆ, ಹಾಗೆ ವಿದುರರ ಬೋಧನೆಗಳನ್ನು ಕೂಡ ಅವರ ತತ್ವಗಳನ್ನು ವಿದುರ ನೀತಿ ಎಂದು ಕರೀತಕ್ಕಂಥದ್ದು. ವಿದುರರು ತಮ್ಮ ಈ ವಿದುರ ನೀತಿಯಲ್ಲಿ ಕೆಲವೊಂದು ವಿಚಿತ್ರ ಜನರ ಬಗ್ಗೆ ಹೇಳಿದ್ದು, ಈ ಜನರಿಗೆ ತಮ್ಮ ಜೀವನದಲ್ಲಿ ಸಂತೋಷವನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕಾರಣವೇ ಸಾಕ್ಷಿ ಅಂತ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ಒಂದನೇದಾಗಿ ಕೋಪಿಷ್ಠರಾದವರಿಗೆ. ವಿದುರ ತನ್ನ ನೀತಿಯ ಪ್ರಕಾರ ಕೋಪಿಷ್ಠರಾಗಿರ್ತಕ್ಕಂಥ ಜನರು ಎಂದಿಗೂ ತಮ್ಮ ಜೀವನದಲ್ಲಿ ಸಂತೋಷವನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅವರು ಎಷ್ಟೇ ಸಂತೋಷವನ್ನು ಹೊಂದಲು ಬಯಸಿದ್ರೂ ಕೂಡ ಅದು ವ್ಯರ್ಥವಾಗುವುದು ಅಂತ ಹೇಳಿದ್ದಾರೆ. ಕೋಪದ ಸ್ವಭಾವವುಳ್ಳ ಜನರು ಯಾವಾಗಲೂ ಇತರರ ಮೇಲೆ ಕೋಪಿಸಿಕೊಳ್ತಲೇ ಇರ್ತಕ್ಕಂಥದ್ದು. ಬೇರೆಯವರೊಂದಿಗೆ ಯಾವಾಗಲೂ ಕೂಡ ಜಗಳ ಮಾಡಲು ಕಾಯ್ತಾ ಇರ್ತಾರೆ. ಅವರ ಕೋಪ ಅಂತಕ್ಕಂಥದ್ದು ಮನೆಯನ್ನ ಮಾತ್ರವಲ್ಲದೆ ಕುಟುಂಬ ಸದಸ್ಯರೆಲ್ಲರ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥದ್ದು. ಇದರಿಂದಾಗಿ ಯಾರಿಗೂ ಕೂಡ ಸಂತೋಷದಿಂದಿರಲು ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಎರಡನೆಯದಾಗಿ ದ್ವೇಷಿಸುವ ಗುಣ ಇರ್ತಕ್ಕಂಥವರು. ಕೆಲವೊಬ್ಬರು ತಾವೇ ಶ್ರೇಷ್ಠರು ಅಂತಕ್ಕಂಥ ಭಾವನೆಯನ್ನು ಹೊಂದಿರ್ತಾರೆ. ಅವರಲ್ಲಿರ್ತಕ್ಕಂಥ ಈ ಭಾವನೆಯು ಇತರರನ್ನ ದ್ವೇಷಿಸುವಂತೆ ಮಾಡ್ತಕ್ಕಂಥದ್ದು. ಯಾರೇ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಹೇಳಿದ್ರು ಕೂಡ, ನಿಮಗೆ ಒಳ್ಳೆಯದನ್ನು ಮಾಡಿದ್ರು ಕೂಡ ನಿಮ್ಮ ಆತ್ಮಕ್ಕೆ ಅದು ಸಮಾಧಾನವಾಗಿ ನೀಡೋದಿಲ್ಲ. ನೀವು ಅವರನ್ನ ದ್ವೇಷದ ಭಾವನೆಯಿಂದಲೇ ನೋಡ್ತಾ ಇರ್ತಾರೆ. ನಿಮ್ಮ ದ್ವೇಷದ ಜ್ವಾಲೆಯಿಂದ ಅವರಿಗೆ ಒಂದು ರೀತಿ ಹಾನಿ ಮಾಡುವುದರಲ್ಲೇ ನೀವು ಸಂತೋಷದ ಕ್ಷಣಗಳನ್ನು ಕಳೀತಕ್ಕಂಥದ್ದು. ಇನ್ನು ಸಂಶಯವನ್ನು ಉಳ್ತಕ್ಕಂಥ ವ್ಯಕ್ತಿಗಳು. ಅದೆಷ್ಟೋ ಜನರಲ್ಲಿ ಈ ಒಂದು ಭೂತ ನೆಲೆಯಾಗಿರ್ತಕ್ಕಂಥದ್ದು. ಅಂದರೆ ಸಂಶಯವೆನ್ನುವಂಥ ಭೂತ ಯಾವ ವ್ಯಕ್ತಿಯ ಮನಸ್ಸಲ್ಲಿ ಮನೆ ಮಾಡಿರ್ತದೆಯೋ ಆ ವ್ಯಕ್ತಿ ತನ್ನೊಂದಿಗೆ ಇತರರ ಸಂತೋಷವನ್ನು ಹಾಳು ಮಾಡ್ತಕ್ಕಂಥದ್ದು. ಮನಸ್ಸಿನಲ್ಲಿ ಯಾವಾಗಲೂ ಕೂಡ ತನ್ನ ಬಗ್ಗೆ ಯಾವಾಗಲೂ ಸಂಶಯವನ್ನು ಇಟ್ಟುಕೊಂಡಿರುವಂಥದ್ದು ಮತ್ತು ಇನ್ನೊಬ್ಬರ ಸಂಶಯದಿಂದ ನೋಡುವಂತಹ ಮೂಲಕ ಅವರು ತಮ್ಮ ಸಂತೋಷವನ್ನೇ ಮರೆತು ಬಿಟ್ಟಿರ್ತಾರೆ. ಸಂಶಯ ಅಂತಕ್ಕಂಥ ಗುಣ ಯಾರ ಬಳಿ ಇರ್ತದೆಯೋ ಅವರು ತಮ್ಮ ಸಂತೋಷವನ್ನು, ನೆಮ್ಮದಿಯನ್ನು ಹಾಳು ಮಾಡಿಕೊಳ್ತಕ್ಕಂಥದ್ದು. ಇನ್ನು ತಮ್ಮೊಂದಿಗಿರ್ತಕ್ಕಂಥ ಜನಗಳ ನೆಮ್ಮದಿಯನ್ನು ಕೂಡ ಹಾಳು ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ಅಸೂಯೆ ಸ್ವಭಾವವುಳ್ಳಂತಹ ವ್ಯಕ್ತಿಗಳು. ವಿದುರ ತನ್ನ ನೀತಿಯಲ್ಲಿ ಹೇಳಿರುವ ಪ್ರಕಾರ ಇತರರು ಸಂತೋಷವನ್ನು ನೋಡಿ ತಾನು ಕೂಡ ಸಂತೋಷ ಪಡ್ತಕ್ಕಂಥ ವ್ಯಕ್ತಿ ಯಾವಾಗಲೂ ಕೂಡ ತನ್ನ ಜೀವನದಲ್ಲಿ ಸಂತೋಷದಿಂದ ಕಳೀತಾನೆ ಅಂತ ಹೇಳಿದ್ದಾರೆ. ಅದೇ ಇತರರ ಸಂತೋಷವನ್ನು ನೋಡಿ ಅಸೂಯೆ ಅಥವಾ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ತಕ್ಕಂಥದ್ದು ಎಂದಿಗೂ ತನ್ನ ಜೀವನದಲ್ಲಿ ಸಂತೋಷವಾಗಿರೋದಿಲ್ಲ ಅಂತ ಹೇಳಿದ್ದಾನೆ. ಅವನು ಯಾವಾಗಲೂ ಕೂಡ ಇತರರ ಸಂತೋಷವನ್ನು ಹೇಗೆ ಹಾಳು ಮಾಡಬಹುದು ಎಂಬುದರ ಬಗ್ಗೆ ಯೋಚಿಸ್ತಾ ಇರ್ತಾನೆ.
ಇನ್ನು ಐದನೇದಾಗಿ ಇತರರನ್ನು ಅವಲಂಬಿಸ್ತಕ್ಕಂಥದ್ದು. ಅಂದರೆ ವಿದುರರ ಪ್ರಕಾರ ಯಾರು ತನ್ನ ಪ್ರತಿನಿತ್ಯದ ಜೀವನವನ್ನು ನಡೆಸುವುದಕ್ಕಾಗಿ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರ್ತಾರೋ ಅವರು ಸಂತೋಷವನ್ನು ಕಾಣೋದಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ಎಲ್ಲ ಕೆಲಸಗಳಿಗಾಗಿ ಇತರರನ್ನು ಅವಲಂಬಿಸುವುದರಿಂದ ನಾವು ಅವಮಾನಕ್ಕೂ ಕೂಡ ಒಳಗಾಗಬೇಕಾಗ್ತದೆ. ಪದೇ ಪದೇ ಅವರು ಅವಮಾನಕ್ಕೆ ಗುರಿಯಾಗುವುದರಿಂದ ತಮ್ಮ ಜೀವನದಲ್ಲಿ ಸಂತೋಷವೆನ್ನುವ ಅಂಶ ಇದೆ ಎನ್ನುವುದೇ ಮರೆತು ಬಿಡ್ತಕ್ಕಂಥದ್ದು. ಅವರು ಯಾವಾಗಲೂ ಕೂಡ ಅವಮಾನದ ನೋವಿನಲ್ಲೇ ಜೀವನವನ್ನು ಸಾಗಿಸ್ತಕ್ಕಂಥದ್ದು. ಇನ್ನು ಆರನೇದಾಗಿ ಅತೃಪ್ತ ಸ್ವಭಾವದವರು. ಅತೃಪ್ತ ಸ್ವಭಾವವುಳ್ಳ ಸಾಕಷ್ಟು ಜನರನ್ನ ನಾವು ನಮ್ಮ ಸುತ್ತಮುತ್ತ ನೋಡ್ಬೋದು. ಇಂಥವರ ಬಳಿ ಎಷ್ಟೇ ಆಸ್ತಿ, ಸಂಪತ್ತು, ಹಣ ಇದ್ದರೂ ಸಹ ಅವರಿಗೆ ತೃಪ್ತಿ ಎನ್ನುವಂಥ ವಿಚಾರವೇ ಇರೋದಿಲ್ಲ. ಇದ್ದಷ್ಟು ಕೂಡ ಮತ್ತಷ್ಟು ಕೂಡ ಮಗದಷ್ಟು ಕೂಡ ಬೇಕೆನ್ನುವಂತಹ ಸ್ವಭಾವ ಇವರದ್ದಾಗಿರ್ತದೆ. ಅವರ ಅತೃಪ್ತೆಯ ಭಾವನೆ ಅಂತಕ್ಕಂಥದ್ದು ಅವರನ್ನು ಸಂತೋಷವಾಗಿರಲು ಬಿಡೋದಿಲ್ಲ. ಅವರು ಯಾವಾಗಲೂ ಕೂಡ ನಿರೀಕ್ಷೆಯಲ್ಲಿ ತಮ್ಮ ಜೀವನವನ್ನು ಕಳೀತಕ್ಕಂಥದ್ದು ಎಂದು ವಿದುರ ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿದ್ದಾನೆ.